muhammed ಪೈಗಂಬರ್ ಎಂತ ಉದಾರವಾಗಿದ್ರು ಅಂತ ಹೇಳಿದರೆ, ನಲವತ್ತು ವರ್ಷಗಳ ಕಾಲ ಅವರು ನಲವತ್ತು ವರ್ಷಗಳ ಅವಧಿಯ ಜೀವನವನ್ನು ನಾವು ಸ್ಟಡಿ ಮಾಡಿದರೆ, ಅಧ್ಯಯನ ಮಾಡಿದರೆ, ಇಡೀ ಎರಡು ಸಹಸ್ರಮಾನ ಸಮಾಜವನ್ನು ಅಧ್ಯಯನ ಮಾಡಿದಷ್ಟು ಅನುಭವ ಸಿಗುತ್ತೆ ಆ ನಲವತ್ತು ವರ್ಷಗಳ ಅವಧಿಯಲ್ಲಿ. ಅವರು ಸ್ನಾನ ಮಾಡುವಾಗ ಒಂದು ಚೇಳು ಕುಟುಕ್ತದೆ ಅವ್ರಿಗೆ. ಚೇಳು ಕುಟಿದಾಗ ಮತ್ತೆ ಅದನ್ನು ದೂರ ಬಿಡ್ತಾರೆ. ಪುನಃ ಬಂದು ಅದೇ ಚೇಳು ಅವ್ರನ್ನ ಕುಟುಕ್ತದೆ, ಮತ್ತೆ ದೂರ ಬಿಡ್ತಾರೆ, ಮತ್ತೆ ಕುಟುಕ್ತದೆ, ಮತ್ತೆ ಅದನ್ನು ದೂರ ಬಿಡ್ತಾರೆ. ಬಿಟ್ಟ ಕೇಳ್ತಾರೆ, ಬೇರೆ ಪಕ್ಕದಲ್ಲಿ ಇದ್ದರು, ಪ್ರವಾದಿಗಳೇ, ಆ ಚೇಳು ಕುಟುಕಿದೆಯಲ್ಲ, ಅದನ್ನ ಕೊಲ್ಲದೆ ದೂರ ಮತ್ತೆ ಬಿಡ್ತಾ ಇದ್ದೀರಲ್ಲ. ಅವ್ರು ಹೇಳ್ತಾರೆ, ಕುಟುಕೋದು ಅದ್ರ ಧರ್ಮ, ಅದನ್ನು ರಕ್ಷಿಸೋದು ನನ್ನ ಧರ್ಮ. ಇದು quran ಧರ್ಮ.
सूरा दो आयत नंबर एक सौ नब्बे में कि जो लोग तुमसे लड़ते हैं तुम भी खुदा की राह में लड़ो, मगर जाति न करना कि जाति करने वालों को अल्लाह नापसंद करता है। इसी वजह से हजरत मुहम्मद सल्लल्लाहु अलैहि वसल्लम ने जितनी लड़ाइयां लड़ी उनमें जो कुल मुसलमान जो शहीद हुए वो थे दो सौ उनसठ, और जो गैर मुस्लिम जो मारे गए वो थे सात सौ उनसठ। यानी कि दस साल में जो भी आपने लड़ाइयां लड़ी उसमें एक हजार अठारह लोग शहीद हुए और मारे गए। कितना कितना मर्यादित युद्ध था। ग्यारह साल युद्ध चला था, द्वितीय विश्व युद्ध, पांच करोड़ से लेके आठ करोड़ लोग मारे गए थे। ऐसे व्यवस्थित और ऐसे मर्यादित युद्ध को, जिहाद को आज क्या कहा जाता है? आतंकवाद कहा जाता है। जिहाद का मतलब आतंकवाद। जिहाद जानते नहीं। अरे जिहाद आतंकवाद नहीं है। अगर जिहाद ना होता तो पूरी दुनिया में आतंकवाद फैल जाता। जिहाद आतंकवाद को रोकने का तरीका। लड़ाई सबसे नहीं है, लड़ाई उन लोगों से है जो तुमसे लड़ते हैं और उनको रोकने का प्रयास करते हो तो मानते नहीं, हर तरीके से प्रयास करते हो, जब असफल हो जाते हो कि अब किसी तरह नहीं सुधरेंगे, लड़ाई उनसे है। और ये लड़ाई शांति के लिए है, ये लड़ाई धर्म के लिए है, और ये लड़ाई अच्छाइयों को फैलाने के लिए।
There are people around the world helplessly struggling how best we can retain peace. Mind you, it will not be possible. Trump or any European leaders or the Chinese leader or our prime minister, none of them save the world. We have to go back to the original area where we have to have the foundation of the scriptures of every religion, which gives human ethics and human values. Then only we can sustain.
Islam ಸಮಾನತೆಯನ್ನು ಪ್ರತಿಪಾದಿಸಿದೆ.
Islam ಭಾತೃತ್ವವನ್ನು ಅಥವಾ ಸಹೋದರತೆಯನ್ನು ಪ್ರತಿಪಾದಿಸಿದೆ ಅನ್ನುವ ಕಾರಣಕ್ಕಾಗಿ ನಾನು islam ನ್ನು ವಿಶೇಷವಾಗಿ ಗೌರವಿಸ್ತೇನೆ. ಬೇರೆ ಬೇರೆ ಧರ್ಮಗಳ ಒಂದು ಮಿಲನದಲ್ಲೇ, ಬೇರೆ ಬೇರೆ ಧರ್ಮಗಳ ಒಂದು ಜೊತೆಯಾಟದಲ್ಲೇ, ಬೇರೆ ಬೇರೆ ಧರ್ಮಗಳ ಒಂದು ಒಡನಾಟದಲ್ಲೇ ನಾವು ಭಾರತವನ್ನು ಕಟ್ಟಬೇಕು ಅನ್ನುವಂಥ ಒಂದು ಮಾತನ್ನು ಅವರು ಹೇಳಿದ್ರು. ನಾನು ಹೇಳ್ತಾ ಇರುವಂಥ ವಿವೇಕಾನಂದ ಕಾವಿ ತೊಟ್ಟ ವಿವೇಕಾನಂದನೇ ಹೊರತಾಗಿ ಕೇಸರಿ ಬಣ್ಣ ಹಚ್ಚಿದ ವಿವೇಕಾನಂದ ಅಲ್ಲ.
ಮೈಕೆಲ್ ಹೆಚ್ ಹಾರ್ಟ್ ಈ ಜಗತ್ತು ಕಂಡ ಮಾನವ ಕುಲದ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರಿದ ನೂರು ವ್ಯಕ್ತಿಗಳನ್ನು ಪಟ್ಟಿ ಮಾಡುವಾಗ, ಲಿಸ್ಟ್ ಮಾಡುವಾಗ ಅದರಲ್ಲಿ ಒಂದನೆಯ ಸ್ಥಾನ ಪ್ರವಾದಿ ಮುಹಮ್ಮದರಿಗೆ ಕೊಡ್ಲಿಕ್ಕೆ ಕಾರಣ ಆಧ್ಯಾತ್ಮಿಕತೆ ಮತ್ತು ಲೌಕಿಕತೆಯನ್ನು ಸಮನ್ವಯಗೊಳಿಸಿದ ಪ್ರವಾದಿ ಎಂಬುದಾಗಿತ್ತು. ಪ್ರವಾದಿಯವರ ಸಮಾಜದಲ್ಲಿ ಎಲ್ಲವೂ ಆಗಿದ್ದಾರೆ. ಅವರು ಸಮಾಜವನ್ನು ಹೇಗೆ ಬದಲಾಯಿಸಿದ್ರು? ಸಮಾಜವನ್ನು ಬದಲಾಯಿಸಿದ್ದು ಒಂದನೆಯದಾಗಿ ಅವರು ವ್ಯಕ್ತಿಗಳನ್ನು ಬದಲಾಯಿಸ್ತಾರೆ. ಇವತ್ತಿಗೂ ಈ ಸಮಾಜದ ಸುಧಾರಣೆ ಹೇಗೆ ಅಂತ ಕೇಳಿದ್ರೆ, ನೀವು ಸ್ಟಡಿ ಮಾಡಿದ್ರೆ ಪ್ರಪ್ರಥಮವಾಗಿ ಸಮಾಜ ಸುಧಾರಣೆಯಲ್ಲಿ ಒಂದನೆಯ ಮಾರ್ಗ, ಒಂದನೆಯ ಸ್ಟೆಪ್ ವ್ಯಕ್ತಿಗಳ ಸುಧಾರಣೆ. ವ್ಯಕ್ತಿಗಳು ಸುಧಾರಿಸದೆ, ವ್ಯಕ್ತಿಗಳಿಗೆ ನೈತಿಕತೆ ಇಲ್ಲದೆ ಯಾವ ಸಮಾಜವನ್ನು ಉದ್ಧಾರ ಮಾಡಲಿಕ್ಕೆ ನಿಮ್ಮಲ್ಲಿ ಯಾವ ಮೆಡಿಸಿನ್ಸ್ಗಳು ಇಲ್ಲ.
कि हमारे जीवन के थोड़े से पार्ट में, एक दिन भर में एक घंटा मुश्किल से हम अल्लाह को अल्लाह मानकर चलते हैं, बाकी तेईस घंटा हमारा तेईस आवर्स जीवन में अल्लाह के बागी, अल्लाह के नाफरमान बने हैं। व्यक्ति इससे सुधर नहीं सकता, समाज का निर्माण नहीं हो सकता, कोई देश बन नहीं सकता, वो आध्यात्मिक और नैतिक रूप से नीचे जाएगा। आज हमारे रॉकेट, मिसाइल आकाश में है, सैटेलाइट आकाश में है, हमारा कैरेक्टर पाताल में।
ಪ್ರವಾದಿ muhammed ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಾಧನೆಯನ್ನು ಗಮನಿಸಿದರೆ ನೋಡಿ, ಇವತ್ತು ನಮಗೆ ಪತ್ರಿಕಾ ಮಾಧ್ಯಮ ಮಾಧ್ಯಮದವರಿದ್ದಾರೆ, ಕ್ಯಾಮ್ರಾ ಇದೆ, ಟಿವಿ ಇದೆ, ರೇಡಿಯೋ ಇದೆ, ಎಫ್ ಎಂ ಇದೆ. ಮೇಲಾಗಿ ನಾವೀಗ ಮಾತಾಡಿದ್ದೆಲ್ಲ ವಾಟ್ಸಪ್ನಲ್ಲಿ ಹೋಗಿ ಆಗಿದೆ, ಫೇಸ್ಬುಕ್ನಲ್ಲಿ ನಮ್ಮ ಚಿತ್ರಗಳೆಲ್ಲ ಕಾಣಿಸ್ತಾ ಇದೆ. ಆದರೆ ಸಾವಿರದ ನಾಲ್ನೂರು ವರ್ಷಗಳ ಹಿಂದೆ ಯಾವ ಸೌಲಭ್ಯಗಳು ಇರಲಿಲ್ಲ, ಯಾವ ಸಮೂಹ ಮಾಧ್ಯಮಗಳು ಇಲ್ಲದಿದ್ದಂತಹ ಕಾಲದಲ್ಲಿ ಆ ಮಹಾನ್ ಪ್ರವಾದಿ ಒಂದು ಜೀವನ ವಿಧಾನವನ್ನ, ಅತ್ಯಾಚಾರ, ಅಕ್ರಮ, ಮರ್ದನಗಳು ದಿನನಿತ್ಯದ ಸಮಾಚಾರವಾಗಿದ್ದಂತಹ, ಬಲಿಷ್ಠರು ದುರ್ಬಲರನ್ನು ಹೊಡೆದು ದೋಚುವುದೇ ಕಾನೂನಾಗಿದ್ದಂತಹ ಒಂದು ಸಮಾಜದಲ್ಲಿ, ಕುಡಿತ ವ್ಯಭಿಚಾರಗಳು ಮನಮೋಹಕ ಸಂಗತಿಗಳಾಗಿದ್ದಂತಹ ಒಂದು ಸಮಾಜದಲ್ಲಿ ಒಂದು ಶಿಸ್ತುಬದ್ಧವಾದಂತಹ ನೈತಿಕವಾದಂತಹ ನೀತಿಗೆ, ನೈತಿಕತೆಗೆ ಅತ್ಯುನ್ನತ ಸ್ಥಾನವನ್ನು ಕೊಟ್ಟಂತಹ, ಪ್ರಾಮಾಣಿಕತೆಗೆ ಅತ್ಯುನ್ನತ ಸ್ಥಾನವನ್ನು ಕೊಟ್ಟಂತಹ ಒಂದು ಧರ್ಮವನ್ನ ಇಪ್ಪತ್ತ ಮೂರು ವರ್ಷಗಳಲ್ಲಿ ಹನ್ನೆರಡು ಲಕ್ಷ ಚದರ ಮೈಲಿ ವಿಸ್ತೀರ್ಣದ ಒಂದು ನೈತಿಕತೆಯ ಸಾಮ್ರಾಜ್ಯವನ್ನು ಕಟ್ತಾರೆ ಪ್ರವಾದಿ muhammed ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಎಂತಹ ಅದ್ಭುತವಾದಂತಹ ಸಾಧನೆ.